ಗ್ರಾಮ ಪಂಚಾಯತ್ನ ದಾಖಲೆ ಫೋರ್ಜರಿ ಬಗ್ಗೆ ಕೂಡ ವರದಿಯನ್ನ ಕೇಳಿದ್ದಾರೆ ಮೋಹಂತಿ ಅಂತೆ. ಈ ಗ್ರಾಮ ಪಂಚಾಯತಿಯ ದಾಖಲೆಗಳಲ್ಲಿ ಫೋರ್ಜರಿ ಮಾಡಿದ್ದಾರೆ ಅಂತ ದೂರು ಬಂದಿತ್ತು. ಸೊ ಅದ್ರ ಬಗ್ಗೆನೂ ಕೂಡ ಮೋಹಂತಿ ಅವರು ವರದಿ ಕೇಳಿದ್ದಾರಂತೆ. ಫೋರ್ಜರಿ ಪ್ರಕರಣ ಕುರಿತು ತನಿಖೆಯ ವರದಿಯನ್ನ ನೀಡೋದಕ್ಕೆ ಸೂಚನೆಯನ್ನ ನೀಡಲಾಗಿದೆ. ತ್ವರಿತವಾಗಿ ಸತ್ಯಾನುಸತ್ಯತೆ ಬಯಲು ಮಾಡೋದಕ್ಕೆ ಅಧಿಕಾರಿಗಳು ಸೂಚನೆ ನೀಡಿದ್ದಾರೆ. ತಿಮರೋಡಿ ಮಟ್ಟಣ್ಣನವರು ನೀಡಿದ ದೂರಿನ ಬಗ್ಗೆ ತನಿಖೆಗೆ ಸೂಚನೆ ನೀಡಿದ್ದಾರೆ. ಪ್ರಕರಣದ ತನಿಖೆಯ ಮಾಹಿತಿ ಗೌಪ್ಯವಾಗಿ ಇಡೋದಕ್ಕೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರಂತೆ. ನಿನ್ನೆ ಸುದೀರ್ಘ ಸಭೆ ನಡೆಸಿದ SIT ಮುಖ್ಯಸ್ಥ ಪ್ರಣಬ್ ಮೋಹಂತಿ ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ ತನಕ ಮ್ಯಾರಥಾನ್ ಮೀಟಿಂಗ್ ಮಾಡಿದ್ದಾರಂತೆ. ಎಲ್ಲ ಗೊಂದಲಕ್ಕೆ ಅವಕಾಶವನ್ನ ಮಾಡಿಕೊಡದಂತೆ ತಂಡಕ್ಕೆ ಸೂಚನೆಯನ್ನ ಇದೇ ಬೆನ್ನಲ್ಲೇ ಕೊಟ್ಟಿದ್ದಾರೆ. ಸಭೆಯ ಬಳಿಕ ಮಂಗಳೂರಿನಲ್ಲೇ ವಾಸ್ತವ್ಯವನ್ನು ಹೂಡಿದ್ದಾರೆ ಪ್ರಣಬ್ ಮೋಹಂತಿ. ಪ್ರಣಬ್ ಮೋಹಂತಿ ಅವರು ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 11ರವರೆಗೆ ಮ್ಯಾರಥಾನ್ ಮೀಟಿಂಗ್ ಮಾಡಿದ್ದಾರೆ ಅಂತಂದ್ರೆ ಸಾಕಷ್ಟು ವಿಚಾರಗಳ ಬಗ್ಗೆ ತಿಳ್ಕೊಂಡಿರ್ತಾರೆ. ಅಂದರೆ ಎಲ್ಲಿವರೆಗೂ ಏನು ತನಿಖೆ ಆಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿ ಪಡ್ಕೊಂಡಿರ್ತಾರೆ. ಮತ್ತೆ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಸಲಹೆಗಳನ್ನು, ಸೂಚನೆಗಳನ್ನು ನೀಡಿರ್ತಾರೆ. ಈಗ ಈ ಗ್ರಾಮ ಪಂಚಾಯತಿ ದಾಖಲೆ ಫೋರ್ಜರಿ ದಾಖಲೆ ಅಂತ ಏನು ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ತನಿಖೆ ಏನು ನಡೆಸಿದ್ದೀರಾ, ಎಲ್ಲಿವರೆಗೂ ತನಿಖೆ ನಡೆಸಿದ್ದೀರಾ, ಏನೆಲ್ಲ ಡಾಕ್ಯುಮೆಂಟ್ಸ್ ಸಿಕ್ಕಿದೆ, ಯಾರನ್ನೆಲ್ಲ ವಿಚಾರಣೆಗೆ ಒಳಪಡಿಸಿದ್ದೀರಾ, ಇದರಲ್ಲಿ ಹೌದು ಫೋರ್ಜರಿ ಮಾಡಿರೋದು ಸತ್ಯ, ಅನುಮಾನಾಸ್ಪದ ಆ ಥರದ್ದು ಏನಾದ್ರು ವಿಚಾರ ಕಂಡು ಬಂದಿದೆಯಾ, ಕಂಡು ಬಂದಿದ್ದೇ ಆಗಿದ್ದಲ್ಲಿ ಹೇಗೆ ತನಿಖೆ ಮಾಡಬೇಕು, ಏನು ಆ ಥರದ್ದೇನು ಕಂಡು ಬಂದಿಲ್ಲ ಅಂದರೆ ಹೇಗೆ ತನಿಖೆ ಮಾಡಬೇಕು, ಇದೆಲ್ಲವನ್ನ ಕೂಡ SIT ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಮಂಗಳೂರಿನಲ್ಲೇ ಬೀಡು ಬಿಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಹಾಗಾಗಿ ಟೋಟಲ್ ಆಗಿ SIT ಮುಂದೆ ಸಾಲು ಸಾಲು ಸವಾಲುಗಳಿದೆ. ಒಂದು ಕಡೆಯಲ್ಲಿ ಎಲುಬು ಮೂಳೆ ಸಂಗ್ರಹಿಸಬೇಕು, ಮತ್ತೊಂದು ಕಡೆಯಲ್ಲಿ ಅಪರಿಚಿತ ಶವಗಳನ್ನು ಅರ್ಜೆಂಟಾಗಿ ಅವ್ರ ಮನೆಯವ್ರಿಗೆ ತಿಳಿಸದೆ ದಫನ್ ಮಾಡಿದ್ದಾರೆ, ಫೋರ್ಜರಿ ಸಹಿ ಹಾಕಿದ್ದಾರೆ, ಫೋರ್ಜರಿ ದಾಖಲೆಗಳಿದೆ ಅಂತ ಏನು ಹೇಳ್ತಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಬೇಕು. ಟೋಟಲ್ ಆಗಿ ಈ ತನಿಖೆಯನ್ನು ಬೇಗನೂ ಮುಗಿಸ್ಬೇಕು. ಸೊ ಹಾಗಾಗಿ SIT ಮುಂದೆ ಸಾಕಷ್ಟು ಸವಾಲುಗಳು ಇದೆ ಈಗ ಸದ್ಯಕ್ಕೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ನಿನ್ನೆ ಮೋಹಂತಿಯವರು ಬಂದಂಥ ಸಂದರ್ಭದಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿದ್ದಾರೆ, ಏನೆಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ, ಹಾಗೆಯೇ ಸೂಚನೆಗಳನ್ನು ನೀಡಿದ್ದಾರೆ. ಇವತ್ತಿನ SITಯ ಕಾರ್ಯಾಚರಣೆ ಅಥವಾ ತನಿಖೆ ಹೇಗಿರುತ್ತೆ, ಏನಾದರೂ ಸುಳಿವು ಸಿಕ್ಕಿದೆಯಾ ಆದಿತ್ಯ?
ನೀತಿ ಹೌದು, ನಿನ್ನೆ ಪ್ರಣಬ್ ಮೋಹಂತಿ ಅವರು ಮಾಡಿರುವಂಥ ಸಭೆ ಬಹಳ ಮಹತ್ವವಾಗಿರುವಂಥ ಸಭೆ. ಬೆಳಿಗ್ಗೆ 11 ಗಂಟೆಯಿಂದ ತಡರಾತ್ರಿಯವರೆಗೂ ಕೂಡ ಸಭೆ ನಡೆಸಿದ್ದಾರೆ. ಒಂದು ರೀತಿಯ ಮ್ಯಾರಥಾನ್ ಮಾದರಿಯ ಸಭೆ ಅಂತ ಹೇಳ್ಬೋದು. ವಿವಿಧ ತಂಡಗಳಾಗಿ SITಯನ್ನ ವಿಂಗಡಿಸಲಾಗಿತ್ತು. ಅಂದ್ರೆ ಒಂದು ತಂಡ ಬುರುಡೆ ಪ್ರಕರಣದ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಇನ್ನೊಂದು ತಂಡ ಈ ಗ್ರಾಮ ಪಂಚಾಯತ್ನ ದಾಖಲೆಗಳು, ಬಂದಿರುವಂತಹ ದೂರುಗಳು, ಒಂದಿಷ್ಟು ಆರೋಪಗಳ ಬಗ್ಗೆಯೂ ಕೂಡ ಬೇರೆ ಬೇರೆ ತಂಡಗಳು ಕೆಲಸವನ್ನ ಮಾಡ್ತಾ ಇದೆ. ಸೊ ಒಂದೇ ದಿನ ನಿನ್ನೆ ಪ್ರಣಬ್ ಮೋಹಂತಿ ಅವರು ಒಂದು ಮ್ಯಾರಥಾನ್ ಸಭೆಯನ್ನ ಮಾಡಿದ್ದಾರೆ. ಅವರೆಲ್ಲರನ್ನ ಕೂಡ ಏನೆಲ್ಲ ತನಿಖೆ ಮಾಡಿದಾರೆ, ಆ ತನಿಖೆಯ ವರದಿಯನ್ನ ನಿನ್ನೆ ಅವರು ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ. ಈ ನಡುವೆ ವಿಠಲ್ ಗೌಡ ಮೊನ್ನೆ ಬಂಗ್ಲಗುಡ್ಡ ಕಾಡಿಗೆ ಮಹಜರಿಗೆ ಹೋದ ಬಳಿಕ ಒಂದು ಸ್ಫೋಟಕ ಆರೋಪವನ್ನ ಮಾಡ್ತಾರೆ. ಬಂಗ್ಲಗುಡ್ಡ ಕಾಡಿನಲ್ಲಿ ರಾಶಿ ರಾಶಿ ಮಾನವ ಮೂಳೆಗಳು ಇದೆ, ಅಸ್ಥಿಪಂಜರ ಇದೆ ಅನ್ನುವಂಥ ರೀತಿ ಒಂದು ಸ್ಫೋಟಕ ವಿಡಿಯೋವನ್ನು ಹರಿಬಿಡ್ತಾರೆ. ಸೊ ಇದಾದ ಬಳಿಕ ಒಂದು ರೀತಿಯ ಸಂಚಲನಗಳು ಸೃಷ್ಟಿಯಾಗುತ್ತೆ. ಮತ್ತೆ ಬಂಗ್ಲಗುಡ್ಡ ಕಾಡಿನಲ್ಲಿ ಬುರುಡೆ ಶೋಧ ಏನಾದರೂ ನಡೆಯುತ್ತಾ ಅನ್ನುವಂಥ ರೀತಿಯ ವಿಚಾರಗಳು ಕೂಡ ಚರ್ಚೆಯಲ್ಲಿ ಇತ್ತು. ಹಾಗಾಗಿ ಇದೀಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಬೆಳವಣಿಗೆ ನಡೆಯುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮತ್ತೆ SIT ಈ ಬುರುಡೆ ಶೋಧವನ್ನ ಮಾಡೋದಕ್ಕೆ ಬಂಗ್ಲಾಗುಡ್ಡ ಕಾಡಿಗೆ ಎಂಟ್ರಿ ಕೊಡುವ ರೀತಿಯ ಎಲ್ಲ ಸಾಧ್ಯತೆಗಳು ಕೂಡ ಸದ್ಯ ಕಂಡು ಬರ್ತಾ ಇದೆ. ನಿನ್ನೆ ನಡೆದಂಥ ಸಭೆಯಲ್ಲೂ ಕೂಡ ಪ್ರಣವ್ ಮೋಹಂತಿ ಅವರು ಇದರ ಬಗ್ಗೆ ಬಹಳ ಖಡಕ್ಕಾದ ಮತ್ತು ಸ್ಪಷ್ಟ ಸೂಚನೆಯನ್ನ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಬಂಗ್ಲಾಗುಡ್ಡ ಕಾಡಿನಲ್ಲಿ ಸಿಕ್ಕಿರುವಂತಹ ಮಾನವ ಅವಶೇಷಗಳನ್ನ ರಕ್ಷಣೆ ಮಾಡಿ, ಅದು ಯಾವುದೇ ಕಾರಣಕ್ಕೂ ಕೂಡ ಸಾಕ್ಷ್ಯನಾಶವಾಗದಂತೆ ಅದನ್ನ ನೋಡ್ಕೊಳ್ಳಿ ಅನ್ನುವಂಥ ರೀತಿಯಲ್ಲೂ ಕೂಡ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ಹಾಗಾಗಿ ಇವತ್ತು ಏನಾದರೂ SIT ಅಧಿಕಾರಿಗಳು ಬಂಗ್ಲಗುಡ್ಡ ಕಾಡಿಗೆ ಹೋಗಿ ಆ ಮಹಜರನ್ನ ನಡೆಸಿ ಆ ಒಂದು ಅವಶೇಷಗಳು ಅಲ್ಲಿ ಏನು ಪತ್ತೆಯಾಗಿದೆಯೋ ಅದನ್ನ ವಶಕ್ಕೆ ಪಡಿತಾರಾ ಅನ್ನುವಂಥ ಅನುಮಾನಗಳು ಕೂಡ ಮೂಡ್ತಾ ಇದೆ. ಈಗ ಸಂಬಂಧಪಟ್ಟ ಹಾಗೆ ಇವತ್ತು ಬೆಳಗಿನಿಂದಲೇ ಬೆಳ್ತಂಗಡಿಯ SIT ಕಚೇರಿಯಲ್ಲೂ ಕೂಡ ಅನೇಕ ಬೆಳವಣಿಗೆಗಳು ಕೂಡ ಆಗ್ತಾ ಇದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಕೂಡ ಬೆಳ್ತಂಗಡಿ SIT ಕಚೇರಿಗೆ ಭೇಟಿ ನೀಡಿದ್ದಾರೆ. ಹಾಗಾಗಿ SIT ತಂಡ ಏನಿದೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ಇವತ್ತು ಬಂಗ್ಲಾಗುಡ್ಡ ಕಾಡಿಗೆ ಹೋಗ್ಬೋದು, ಅಲ್ಲಿರುವಂತಹ ಮಾನವ ಅವಶೇಷಗಳನ್ನ ವಶಕ್ಕೆ ಪಡಿಬಹುದು ಅಂತ. ಯಾಕಂದ್ರೆ ಮೊನ್ನೆಯಿಂದ ಸಾರ್ವಜನಿಕರು ಕೇಳ್ತಾ ಇರುವಂತಹ ಪ್ರಶ್ನೆ ಏನು ಅಂದ್ರೆ, ಅಷ್ಟು ಅಲ್ಲಿ ಅವಶೇಷಗಳು ಇದೆ ಅಂತ ಹೇಳಿದ ಸಂದರ್ಭ SIT ಅದನ್ನ ಯಾಕೆ ವಶಕ್ಕೆ ಪಡೆದುಕೊಳ್ತಾ ಇಲ್ಲ, SIT ಮೇಲೆ ಏನಾದರೂ ಪ್ರೆಷರ್ ಇದೆಯಾ, ಹೀಗೆ ಹತ್ತು ಹಲವು ರೀತಿಯ ಆರೋಪಗಳು SITಯ ಮೇಲೂ ಕೂಡ ಕೇಳಿ ಬಂದಿತ್ತು. ಆದ್ರೆ ಇಲ್ಲೊಂದು ಟೆಕ್ನಿಕಲ್ ವಿಚಾರ ಇದೆ. ಯಾಕಂದ್ರೆ ಮೊನ್ನೆ ದಿವಸ ಅಂದ್ರೆ ಯಾವಾಗ ಚಿನ್ನಯ್ಯ, ಬುರುಡೆ ಚಿನ್ನಯ್ಯ ಇದ್ನೋ ಆತ ತೋರಿಸುವಂತ ಜಾಗಗಳು ಅಥವಾ ಅಲ್ಲಿ ಹೋದಂತ ಸಿಗುವಂತ ಅವಶೇಷಗಳನ್ನ SITಗೆ ವಶಪಡಿಸಿಕೊಳ್ಳೋದಕ್ಕೆ ಅವಕಾಶ ಇದೆ. ಯಾಕಂದ್ರೆ ಚಿನ್ನಯ್ಯನ ದೂರಿನ ಆಧಾರದಲ್ಲೇ ಈ ಅಸ್ಥಿಪಂಜರಗಳನ್ನ ಹುಡುಕಬೇಕು ಅಂತಲೇ SIT form ಆಗಿರೋದು ಮತ್ತು ಅದರ ಸತ್ಯಸತ್ಯತೆ ಏನು ಅನ್ನೋದನ್ನ ಬಯಲಿಗಿಳಿಬೇಕು ಅಂತ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಆತನ ಉಪಸ್ಥಿತಿಯಲ್ಲಿ ಒಂದು ಸಣ್ಣ ಎಲುಬು ಸಿಕ್ಕರೂ ಕೂಡ SITಗೆ ಅದನ್ನ ವಶಕ್ಕೆ ಪಡೆದುಕೊಳ್ಳುವಂತ ಅವಕಾಶಗಳು ಹಕ್ಕು ಇದೆ. ಆದರೆ ಈಗ ಚಿನ್ನಯ್ಯ ಇಲ್ಲ, ಚಿನ್ನಯ್ಯ ಜೈಲಿಗೆ ಹೋಗಿದ್ದಾನೆ. ಹಾಗಾಗಿ ಈತನ ಅನುಪಸ್ಥಿತಿಯಲ್ಲಿ ಈ ಅಸ್ಥಿಪಂಜರಗಳನ್ನ ಪಡೆಯೋದಕ್ಕೆ ಸಾಧ್ಯನಾ, ಅದನ್ನ SIT ವಶಕ್ಕೆ ಪಡಿಬೋದಾ, ಇನ್ ಕೇಸ್ ವಶಕ್ಕೆ ಪಡೆದ್ರೆ ಮುಂದೆ ಏನಾದರೂ ಕಾನೂನಾತ್ಮಕ ತೊಡಕುಗಳು ಎದುರು ಆಗುತ್ತಾ, ಈ ಎಲ್ಲ ವಿಚಾರಗಳನ್ನ ಕೂಡ ನಿನ್ನೆ ಪ್ರಣವ್ ಮೋಹಂತಿ ಅವರು ಬೆಳ್ತಂಗಡಿ SIT ಕಚೇರಿಯಲ್ಲಿ ತಮ್ಮ ಟೀಮ್ ಜೊತೆಗೆ ಅವರ ಅವಲೋಕನವನ್ನ ಮಾಡಿದ್ದಾರೆ. ಹಾಗಾಗಿ ಕಾನೂನಾತ್ಮಕ ಸಲಹೆಗಳನ್ನ ಪಡೆದುಕೊಳ್ಳಿ ಮತ್ತು ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯ ಒಂದು ಅಭಿಪ್ರಾಯಗಳನ್ನ ಕೂಡ ಪಡೆದುಕೊಳ್ಳಿ ಅನ್ನುವಂಥ ರೀತಿಯ ಸೂಚನೆಯನ್ನ ನೀಡಿದ್ದಾರೆ. ಹಾಗಾಗಿ ಇವತ್ತು ಯಾವ ಕ್ಷಣದಲ್ಲಿ ಬೇಕಾದರೂ SIT ಅಧಿಕಾರಿಗಳು ಬಂಗ್ಲಗುಡ್ಡ ಕಾಡಿಗೆ ಹೋಗಬಹುದು ಅನ್ನುವಂಥ ರೀತಿಯ ಮಾಹಿತಿಗಳು ಇದೆ. ಅಲ್ಲಿರುವಂತಹ ಮಾನವ ಅವಶೇಷಗಳನ್ನ ವಶಕ್ಕೆ ಪಡಿಬಹುದು ಅನ್ನುವಂಥ ರೀತಿಯ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಈ ಗಿರೀಶ್ ಮಟ್ಟಣ್ಣವರ್ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಶವ ವಿಲೇವಾರಿ, Dharmasthala ಗ್ರಾಮ ಪಂಚಾಯತ್ನಲ್ಲಿ ಶವ ವಿಲೇವಾರಿಯ ದಾಖಲೆಗಳಲ್ಲಿ ಫೋರ್ಜರಿಯನ್ನ ಮಾಡಲಾಗಿದೆ, ದಾಖಲೆಯ ತಿದ್ದುಪಡಿ ಮಾಡಲಾಗಿದೆ ಅನ್ನುವಂಥ ರೀತಿಯಲ್ಲಿ ಒಂದು ಗಂಭೀರ ಆರೋಪವನ್ನ ಮಾಡಿದ್ರು. ಮತ್ತು ಒಂದೇ ದಿನದಲ್ಲಿ ದಫನ ಮಾಡಲಾಗಿದೆ, ಸರಿಯಾದ ಕಾನೂನಾತ್ಮಕ ಪ್ರಕ್ರಿಯೆಯನ್ನ ಅಳವಡಿಸದೆ ಒಂದಿಷ್ಟು ಶವಗಳನ್ನ ದಫನ ಮಾಡಿದ್ದಾರೆ, ಅದನ್ನ ಪ್ರಕಟಣೆಯಲ್ಲಿ ಇಟ್ಟಿಲ್ಲ ಅನ್ನುವಂಥ ರೀತಿಯ ಒಂದಿಷ್ಟು ಪ್ರಕರಣಗಳನ್ನ ಉಲ್ಲೇಖ ಮಾಡಿ ದೂರು ಕೊಟ್ಟಿದ್ರು. ಸೊ ಅದರ ಬಗ್ಗೆ ಕೂಡ ತನಿಖೆ ನಡೆಸಿ ಅದರ ತನಿಖಾ ಹಂತ ಯಾವ ಹಂತದಲ್ಲಿದೆ ಮತ್ತು ಈಗಾಗಲೇ ಬಂದಿರುವಂಥ ಸಾಕಷ್ಟು ದೂರುಗಳು ಏನಿದೆ ಇದನ್ನ ಯಾವ ತರ ಮಾಡಿದಿರಾ ವಿಚಾರಣೆ ಅನ್ನುವಂಥ ರೀತಿಯಲ್ಲೂ ಕೂಡ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದಾರೆ. ಈ ಗಿರೀಶ್ ಮಟ್ಟಣ್ಣವರ್ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಕೊಟ್ಟ ದೂರಿನ ಬಗ್ಗೆಯೂ ಕೂಡ ಪರಿಶೀಲನೆ ಮಾಡಿ ತನಿಖೆ ಮಾಡಿ ಆದಷ್ಟು ಬೇಗ ಅದರ ರಿಪೋರ್ಟ್ ಏನು ಅದನ್ನ ನೀಡಿ ಅನ್ನುವಂಥ ರೀತಿಯಲ್ಲೂ ಕೂಡ ಖಡಕ್ ಸೂಚನೆಯನ್ನ ನೀಡಲಾಗಿದೆ. ಇದಕ್ಕೂ ಮುನ್ನವೇ ಈ SIT ಅವರು ಈ ಮಾಹಿತಿ ಏನು ಬಂದಿತ್ತು, ಈ ಮಾಹಿತಿ ಆಧಾರದಲ್ಲಿ ಕೇವಲ 1995 ಅಥವಾ 2014 ಅಂದ್ರೆ ಚಿನ್ನಯ್ಯ ಹೇಳಿದಂತಹ ಆರೋಪ 1995 ಇಂದ 2014 ವರೆಗಿದ್ದು, ಆದರೆ SIT ಅಧಿಕಾರಿಗಳು ಆ ಒಂದು ಹಂತದ ಪರಿಶೀಲನೆಗಳನ್ನೆಲ್ಲ ಮುಗಿಸಿ ಸುಮಾರು 1987 ಇಂದ 2025 ವರೆಗೂ ಕೂಡ ಆದಂತಹ UDR ಪ್ರಕರಣಗಳು, ಅಪರಿಚಿತ ಶವ ವಿಲೇವಾರಿ ಅಥವಾ ಅದರ ಪೋಸ್ಟ್ ಮಾರ್ಟಮ್ ರಿಪೋರ್ಟ್, ಅದಕ್ಕೆ ಸಂಬಂಧಪಟ್ಟಂತ FIR ಏನು ಹೇಳುತ್ತೆ, ಈ ಎಲ್ಲ ದಾಖಲೆಗಳನ್ನ ಒಂದನ್ನು ಬಿಡದೆ ಅವರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಸೊ SITಯ ತನಿಖೆ ಸಾಕಷ್ಟು ಕುತೂಹಲಗಳನ್ನ ಕೆರಳಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ SITಯ ತನಿಖೆ ಮಂದಗತಿಯಲ್ಲಿ ಸಾಗ್ತಾ ಇದೆ ಅಥವಾ ಸ್ಲೋ ಆಗಿದೆ, ಇಲ್ಲೇನೋ ಬೇರೆ ನಡೀತಾ ಇದೆ ಅನ್ನುವಂತಹ ಅನುಮಾನಗಳಿಗೆ ಆಸ್ಪದವನ್ನ ಕೊಡದೆ SIT ತನ್ನದೇ ರೀತಿಯ ತನ್ನದೇ ಶೈಲಿಯ ಒಂದು ವಿಚಾರಣೆಯನ್ನ ಮಾಡ್ತಾ ಇದೆ. ಡೇ 1 ಅಲ್ಲಿ ಯಾವ ತರ ಅವರ ಉತ್ಸಾಹ ಇತ್ತು ಅದೇ ಉತ್ಸಾಹದಲ್ಲಿ ಅವರು ಮುಂದುವರಿಸ್ತಾ ಇದ್ದಾರೆ. ಮತ್ತು ಒಳಗಡೆ ಆಗ್ತಾ ಇರುವಂತಹ ತನಿಖೆ, ಅದಕ್ಕೆ ಸಂಬಂಧಪಟ್ಟ ಮಾಹಿತಿ ಒಂದಿಷ್ಟು ಕೂಡ ಎಳ್ಳಷ್ಟು ಕೂಡ ಹೊರಗಡೆ ಹೋಗಬಾರ್ದು ಅನ್ನುವಂಥ ರೀತಿಯ ಸೂಚನೆಯನ್ನ ಕೂಡ ಪ್ರಣವ್ ಮೋಹಂತಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ SITಯ ಈ ಎಲ್ಲಾ ನಡೆಯನ್ನು ನೋಡೋ ಸಂದರ್ಭ ಈ ತನಿಖೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಥವಾ ಯಾರ ಬುಡಕ್ಕೆ ಹೋಗಿ ತಲುಪುತ್ತೆ, ಇದು ಸಾಕಷ್ಟು ಕುತೂಹಲಗಳನ್ನ ಕೂಡ ಕೆರಳಿಸಿರುವಂತದ್ದು. ಈ ನಡುವೆ ಸೂತ್ರಧಾರರು ಇವರೇ ಈ ಒಂದು ಕಪೋಕಲ್ಪಿತ ಕಥೆಯನ್ನ ಕಟ್ಟಿದ್ರು, ಸೈನ್ಸ್ ಲ್ಯಾಬೊರೇಟರಿಯಿಂದ ಬುರುಡೆಯನ್ನ ತೆಗೆದುಕೊಂಡು ಬಂದ್ರು ಅನ್ನುವಂಥ ರೀತಿಯ ಬೇರೆ ಬೇರೆ ಆರೋಪಗಳನ್ನು ಹೊತ್ತಿದ್ದಂಥ ಸೂತ್ರಧಾರಿಗಳು ಅಂತ ಕರೆಯಲ್ಪಡ್ತಾ ಇದ್ದಂಥ ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ, ವಿಠಲ್ ಗೌಡ, ಯೂಟ್ಯೂಬರ್ ಅಭಿಷೇಕ್, ಮನಾಫ್ ಇನ್ನಿತರರು ಯಾರೆಲ್ಲ ಇದ್ದಾರೋ ಅವರು ವಿಚಾರಣೆಗೆ ಹಾಜರಾಗಿದ್ರು. ಸೊ ಮೊನ್ನೆ ಅವರಿಗೆ ಒಂದು ತಾತ್ಕಾಲಿಕ ರಿಲೀಫ್ ನೀಡಲಾಗಿದೆ. ಮುಂದೆ ಅವಶ್ಯಕತೆ ಇದ್ದರೆ ಮಾತ್ರ ವಿಚಾರಣೆಗೆ ಬನ್ನಿ ಅನ್ನುವಂಥ ರೀತಿಯಲ್ಲಿ ಕೂಡ ಹೇಳಿದ್ದಾರೆ. ಅವರ ಸ್ಟೇಟ್ಮೆಂಟ್ ಅನ್ನ ಕೂಡ ಈಗ SIT ಪಡೆದುಕೊಂಡಿರುವಂಥದ್ದು. ಹಾಗಾಗಿ ಇವತ್ತು ಬಹಳ ಮಹತ್ವದ ಒಂದು ಡೆವಲಪ್ಮೆಂಟ್ ಆಗುವಂಥ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.
ಆದಿತ್ಯ, ಈ SIT ಅಧಿಕಾರಿಗಳ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಬಿಜೆಪಿಗರಾಗಿರ್ಬೋದು ಅಥವಾ ಬೇರೆ ಬೇರೆಯವರಾಗಿರ್ಬೋದು ವಶಕ್ಕೆ ಪಡ್ಕೊಳ್ದೆ ಅದೇನು ತನಿಖೆಯನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಇದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆಗೆ ವಿಠಲ್ ಗೌಡರನ್ನ ವಶಕ್ಕೆ ಪಡ್ಕೊಳ್ತಾರಾ, ಜಸ್ಟ್ ಮಹಾಜರು ಮಾತ್ರ ಮಾಡಿಸ್ತಾರಾ, ಅಥವಾ ಯಾವ ರೀತಿಯಾದಂಥ ಪ್ರಕ್ರಿಯೆ ನಡಿಬಹುದು ಅಂತ? ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.